ಎಲ್ಲ ನನ್ನ ಸ್ನೇಹಿತರಿಗೂ ನಮಸ್ಕಾರ. ನನ್ನ ಕನ್ನಡದ ಅದ್ಭುತ ಕಥೆ ಯೂಟ್ಯೂಬ್ ಚಾನಲಿಗೆ ತಮ್ಮೆಲ್ಲರಿಗೂ ಸ್ವಾಗತ. ದೂರ ದೇಶದಿಂದ ಪಂಡಿತನೊಬ್ಬನು ಕಾಳಂಗ ದೇಶದ ರಾಜನ ಆಸ್ಥಾನಕ್ಕೆ ಬಂದನು. ಅವನು ತನ್ನೊಂದಿಗೆ ಸವಾಲೊಂದನ್ನು ಹೊತ್ತು ತಂದಿದ್ದನು. ಅವನಿಗಾಗಿಯೇ ರಾಜನು ವಿಶೇಷ ಸಭೆಯೊಂದನ್ನು ಕರೆದನು. ಆಸ್ಥಾನದ ಮಂತ್ರಿಗಳು, ಪಂಡಿತರು ಸಭೆಗೆ ಹಾಜರಾದರು. ವಿದೇಶ ಪಂಡಿತ ತಾನು ಒಂದೆರಡು ಪ್ರಶ್ನೆಗಳನ್ನು ಕೇಳುವುದಾಗಿಯೂ ಅವುಗಳಿಗೆ ಸಮರ್ಪಕ ಉತ್ತರ ನೀಡಿದವರಿಗೆ ಸೂಕ್ತ ಬಹುಮಾನ ನೀಡಲಾಗುವುದು ಎಂದು, ಒಂದು ವೇಳೆ ಉತ್ತರಿಸಲು ನಿಮ್ಮಲ್ಲಿ ಯಾರೂ ಸಮರ್ಪಕರಿಲ್ಲದಿದ್ದಲ್ಲಿ ತನ್ನ ದೇಶದ ಆಡಳಿತವನ್ನು ನನಗೆ ಕಪ್ಪು ಕಾಣಿಕೆಯನ್ನು ನೀಡಿ ಗೌರವಿಸಬೇಕು ಎಂದು ಷರತ್ತು ಕೂಡ ವಿಧಿಸಿದನು. ಸಭಿಕರದಗೊಂಡ ಪಂಡಿತರು, ಪಾಮರರು ಎಲ್ಲರೂ ಪಂಡಿತನ ಪ್ರಶ್ನೆಗೆ ಕಿವಿ ಕೂಡ ಕೊಟ್ಟರು. ಪಂಡಿತನು ಮುಂದುವರಿಸುತ್ತಾ, ನನ್ನ ಮೊದಲ ಪ್ರಶ್ನೆ ಭೂಮಿಯ ಮಧ್ಯೆ ಬಿಂದು ಯಾವುದು ಮತ್ತು ಎರಡನೆಯದು ಇದುವರೆಗೂ ನಿಮ್ಮ ದೇಶದಲ್ಲಿ ಹುಟ್ಟಿದವರು ಮತ್ತು ಸತ್ತವರು ಎಷ್ಟು ಎಂಬ ಪ್ರಶ್ನೆ ಎಂಬುದಾಗಿತ್ತು. ಪಂಡಿತೋತ್ತಮನು ತನ್ನ ಪ್ರಶ್ನೆಯನ್ನು ಸಭೆಯಲ್ಲಿ ಇದ್ದವರಿಗೆ ಎಲ್ಲರಿಗೂ ಅವ್ಯಾಕದಾದರೂ ಯಾರಿಗೂ ಉತ್ತರ ಹೊಳೆಯಲೇ ಇಲ್ಲ. ಎಲ್ಲರೂ ಉತ್ತರಕ್ಕಾಗಿ ಸಾಕಷ್ಟು ಚಿಂತಿತರು ಆದರು. ತನ್ನ ಆಸ್ಥಾನಕರಿಂದ ಉತ್ತರವು ಬಾರದಾದುದನ್ನು ಕಂಡು ಸ್ವತಃ ರಾಜನೇ ಮೂಕಾಗಿದ್ದನು. ಇದೇ ಸಮಯಕ್ಕೆ ರಾಜಭಟರು ಹಳ್ಳಿಯಲ್ಲಿ ಕುರಿಯನ್ನು ಕದ್ದು ಸಿಕ್ಕ ಹಾಕಿಕೊಂಡಿದ್ದ ಕಳ್ಳನೊಬ್ಬನನ್ನು ಅವನ ಕದ್ದ ಕುರಿಯು ಸಮೇತ ಎಳೆದು ತಂದು ರಾಜನ ಮುಂದೆ ಅವರು ನಿಲ್ಲಿಸಿದರು. ಆ ಕಳ್ಳನನ್ನು ಸಾಕಷ್ಟು ಬುದ್ಧಿವಂತಿಕೆನಿದ್ದನು. ಅದುವರೆಗೂ ಆಸ್ಥಾನದಲ್ಲಿ ನಡೆದುದೆಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸುತ್ತಾ ಇದ್ದನು. ರಾಜನೇ ಮುಂದೆ ಒಂದೆರಡನೆಯ ಮಹಾಪ್ರಭು, ನೀವು ನನಗೆ ಯಾವುದೇ ಶಿಕ್ಷೆ ನೀಡುವುದಿಲ್ಲವೆಂದಾದರೆ ನಾನು ಈ ಪಂಡಿತನ ಪ್ರಶ್ನೆಗೆ ಉತ್ತರವನ್ನು ನೀಡುವೆ ಎಂದು ಕೇಳಿಕೊಂಡನು. ರಾಜನು ಸಂತೋಷದಿಂದ ಒಪ್ಪಿ ಈ ಸಮಸ್ಯೆಗಳನ್ನು ಬಿಡಿಸಬೇಕೆಂದು ಕೇಳಿಕೊಂಡನು. ಆಗ ಕುರಿ ಕಳ್ಳನು ತನ್ನ ಬಳಿಯಲ್ಲಿದ್ದ ಕುರಿಯನ್ನು ಆಸ್ಥಾನದ ಮಧ್ಯದಲ್ಲಿ ನಿಲ್ಲಿಸಿ, ಪಂಡಿತರೇ, ನಿಮ್ಮ ಮೊದಲನೇ ಪ್ರಶ್ನೆಗೆ ಉತ್ತರ ಈ ಕುರಿ ನಿಂತಿರುವ ಸ್ಥಾನವನ್ನು ಭೂಮಿಯ ಮಧ್ಯ ಬಿಂದು. ಅನುಮಾನವಿದ್ದರೆ ಅಳೆದು ನೋಡಿ. ಕುರಿಯು ಎಡ ಮತ್ತು ಬಲ ಭಾಗಗಳಲ್ಲಿ ಭೂಮಿಯು ಸಮ ಅಂತರದಲ್ಲಿ ಇದೆ ಎಂಬುದನ್ನು ಕಳ್ಳನ ಮಾತು ಕೇಳಿ ಪಂಡಿತನು ದಿಗ್ಭ್ರಮನಾದನು. ಏಕೆಂದರೆ ಅಳೆದು ನೋಡಲು ಸಾಧ್ಯವಿಲ್ಲವೆಂದು ಅವನಿಗೆ ಗೊತ್ತಿತ್ತು. ಪಂಡಿತನು ತನ್ನ ಉತ್ತರಕ್ಕೆ ಒಪ್ಪಿಕೊಂಡಂತಾಯಿತು ಎಂದು ತಿಳಿದ ಕಳ್ಳನು, ಪಂಡಿತರೇ, ನಿಮ್ಮ ಎರಡನೇ ಪ್ರಶ್ನೆಗೆ ಉತ್ತರ ಈ ಕುರಿ ಮೈಮೇಲಿರುವ ಕರಿ ಬಣ್ಣದ ತುಪ್ಪಳಗಳಷ್ಟು ಜನರು ನಮ್ಮ ದೇಶದಲ್ಲಿ ಈವರೆಗೂ ಹುಟ್ಟಿದ್ದಾರೆ ಮತ್ತು ಬಿಳಿ ಬಣ್ಣದ ತುಪ್ಪಳದಷ್ಟು ಸಂಖ್ಯೆಯು ಜನರು ಸಾವನ್ನಪ್ಪಿದ್ದಾರೆ. ಅನುಮಾನವಿದ್ದರೆ ತಾಳೆ ಹಾಕಿ ನೋಡಿ ಎಂದು ಹೇಳಿದ್ದನು. ಇದು ಅಸಾಧ್ಯವೆಂದು ತಿಳಿದು ಪಂಡಿತನು ಕಳ್ಳನನ್ನು ಮುಂದೆ ತಲೆ ತಗ್ಗಿಸಿ ತನ್ನ ಬಳಿಯಲ್ಲಿದ್ದ ಪ್ರತಿಯೊಂದನ್ನು ಕಳ್ಳನಿಗೆ ಒಪ್ಪಿಸಿ ನಾಚಿಕೆಯಿಂದ ಹೊರಟು ನಡೆದನು. ಕಳ್ಳನು ಬುದ್ಧಿವಂತಿಕೆಯಿಂದ ಮಾರುಹೋದ ರಾಜನು ಅವನನ್ನು ತಪ್ಪನ್ನು ಮನ್ನಿಸಿ ಅವನಿಗೆ ತನ್ನ ಆಸ್ಥಾನದಲ್ಲಿ ಮಂತ್ರಿ ಸ್ಥಾನವನ್ನು ನೀಡಿ ಸತ್ಕರಿಸಿದನು. ಈ ಕಥೆಯ ಸಾರಾಂಶ ಏನಪ್ಪ ಅಂದರೆ, ಯಾವ ರೀತಿ ಇದೆ ಅಂದರೆ, ಕಳ್ಳನು ಕೂಡ ಒಂದು ಜಾಣ್ಮೆಯಿಂದ ತಪ್ಪಿಸಿಕೊಂಡಿದ್ದನು ಎನ್ನುವುದೇ ಒಂದು ಸ್ಟೋರಿ. ಎಲ್ಲರಿಗೂ ಧನ್ಯವಾದಗಳು. ತಮ್ಮೆಲ್ಲರಿಗೂ ದಯವಿಟ್ಟು ಈ.